Hello friends, welcome to Abhi Clips YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಮೊನ್ನೆ ತಾನೇ ನಾನು ಕಬ್ಬಿನ ಟನ್ ಹೇಗೆ ಹೆಚ್ಚಿಸುವುದು ಎಂಬುದರ ಬಗ್ಗೆ ವಿಡಿಯೋ ಮಾಡಿದ್ದೆ. ಇನ್ನು ಯಾರ್ಯಾರು ನೋಡಿಲ್ಲ, ಈ ವಿಡಿಯೋ ಲಾಸ್ಟ್ನಲ್ಲಿ ಬರುತ್ತೆ ನೋಡಿ. ಹಾಗೆಯೇ ನಾನು ಮೊನ್ನೆ ತಾನೇ ಲಾಸ್ಟ್ ವಿಡಿಯೋ ಅಲ್ಲಿ ಹೇಳಿದ್ದೆ ಏನಂದರೆ, ಮುಂದಿನ ವಿಡಿಯೋ ಅಲ್ಲಿ ನಾನು ಕಬ್ಬಿನ ಹಾನಿ ಮಾಡುವ ಗೊನ್ನೆ ಹುಳುವನ್ನು ಹೇಗೆ ನಾಶ ಮಾಡುವುದು, ಹಾಗೆ ಅದರ ಹಾನಿ ಹೇಗೆ ತಡೆಯುವುದು ಎಂದು ಹೇಳುತ್ತೇನೆ ಎಂದು. ಬನ್ನಿ ಫ್ರೆಂಡ್ಸ್, ಆ ಗೊನ್ನೆ ಹುಳು ಇಂಗ್ಲೀಷ್ನಲ್ಲಿ ರೂಟ್ ಗ್ರಬ್ನ ಹಾನಿ ತಡೆಯುವುದು ಹೇಗೆ ಎಂದು ನೋಡೋಣ. ನಾನು ಹೇಳುವ ಈ ವಿಧಾನ ಬಹಳ ನೀರಿನ ಸೌಲಭ್ಯ ಇರುವವರಿಗೆ ಸಾಧ್ಯವಾಗುತ್ತೆ. ಹಾಗಂತ ಸ್ವಲ್ಪ ನೀರಿರುವವರಿಗೆ ಆಗಲ್ಲ ಅನ್ನುವ ಹಾಗೆ ಇಲ್ಲ, ಎಲ್ಲರಿಗೂ ಸಾಧ್ಯವಾಗುತ್ತೆ. ಈ ಹುಳು ಕಬ್ಬಿನ ಬೇರನ್ನು ತಿಂದು ಕಬ್ಬಿನ ತೂಕ ಇಳುವರಿಗೆ ಬಹಳ ತೊಂದರೆ ಮಾಡುತ್ತೆ. ಇದಕ್ಕೆ ನೀವು ಏನೂ ಹಣ ಬೇಕಾಗದೆ ಅದನ್ನು ಕಂಟ್ರೋಲ್ ಮಾಡಲು ಒಂದು ವಿಧಾನವಿದೆ. ನಮ್ಮ ಹೊಲದಲ್ಲಿ ಮಾಡಿರುವ ಈ ವಿಧಾನ ನಿಮಗೂ ಗೊತ್ತಿರಬಹುದು ಆ್ಯಂಡ್ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ ತಿಳಿದುಕೊಳ್ಳಿ. ಅದೇನೆಂದರೆ, ಈ ಹುಳು ಬಹಳ ದಿನ ನೀರಿನಲ್ಲಿ ಇದ್ದರೆ ಗಾಳಿ ಸಿಗದ ಕಾರಣ ಸಾಯುತ್ತದೆ. ಹಾಗಾಗಿ ನೀವೇನು ಮಾಡಬೇಕೆಂದರೆ, ನಿಮ್ಮ ಕಬ್ಬಿನ ಗದ್ದೆಗೆ ಎರಡರಿಂದ ಮೂರು ದಿನ ಕಂಟಿನ್ಯೂಯಸ್ ನೀರನ್ನು ಹಾಯಿಸಿ ಆವಿಯಾಗದ ಹಾಗೆ ಕಾಯಿಸಬೇಕು. ಹೀಗೆ ಸಾಲುಗಳಲ್ಲಿ ನೀರನ್ನು ನಿಲ್ಲಿಸಿದರೆ ಆ ಹುಳುಗಳು ಸಾಯುತ್ತವೆ. ಹಾಗೆ ಅದರ ಜನಸಂಖ್ಯೆ ಮತ್ತು ಹಾನಿಯನ್ನು ನಾವು ಕಂಟ್ರೋಲ್ ಮಾಡಬಹುದು. ಇದು ಒಂದು ಗೊನ್ನೆ ಹುಳುವಿನ ಹಾನಿಯನ್ನು ನಿಲ್ಲಿಸುವ ವಿಧಾನ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಏನಾದರೂ ವಿಡಿಯೋ ಅರ್ಥಪೂರ್ಣವಾಗಿತ್ತು ಎಂದರೆ, ಹಾಗೆಯೇ ನೀವು ಈ ವಿಧಾನ ಮಾಡುತ್ತಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.